ನಾನ್ ವೆಜ್ಗೆ ಸರಿಸಮಾನವಾದ ಫೈಬರ್ ಪ್ರೋಟೀನ್ ಇರುವಂತಹ ಮೀಲ್ ಮೇಕರಿಂದ ಮೀಲ್ ಮೇಕರ್ ದಮ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ. ಈ ವಿಧಾನದಲ್ಲಿ ಮಾಡಿದ್ರೆ ಒಂದು ಟ್ವೆಂಟಿ ಮಿನಿಟಲ್ಲೆಲ್ಲ ಪ್ರಿಪೇರ್ ಮಾಡ್ಬೋದು. ನಾನ್ ವೆಜ್ biryani ತಿಂದಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಇದಕ್ಕಾಗಿ ಒಂದೂವರೆ ಗ್ಲಾಸ್ ಬಾಸ್ಮತಿ ರೈಸ್ನ ನೀರಲ್ಲಿ ಒಂದು ತ್ರೀ ಟೈಮ್ ಚೆನ್ನಾಗಿ ವಾಶ್ ಮಾಡಿ, ಆನಂತರ ಮತ್ತೆ ನೀರು ಹಾಕಿ ಅರ್ಧ ಗಂಟೆ ನೆನೆ ಹಾಕಿ. ಈ ಕಡೆ ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸು ಬಿಸಿ ನೀರು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಕಪ್ಪು soya chunks ಹಾಕಿ ಐದು ನಿಮಿಷ ಹಾಗೆ ಬಿಟ್ಬಿಡಿ. ಐದು ನಿಮಿಷಕ್ಕೆಲ್ಲ ನೀರೆಲ್ಲ ಹೀರ್ಕೊಂಡು soya chunks ಸ್ವಲ್ಪ ದಪ್ಪ ಆಗಿರುತ್ತೆ, ಸಾಫ್ಟಾಗಿರುತ್ತೆ. ಆಗ ಇದರಲ್ಲಿ ಮತ್ತೆ ಸ್ವಲ್ಪ ತಣ್ಣೀರು ಹಾಕಿ ಈ ರೀತಿ ನೀರೆಲ್ಲ ಪೂರ್ತಿಯಾಗಿ ಹಿಂಡಿ ಒಂದು ಪ್ಲೇಟಲ್ಲಿ ಹಾಕಿ ಎಲ್ಲನೂ ಈ ರೀತಿ ರೆಡಿ ಮಾಡ್ಕೊಂಡಾದ್ಮೇಲೆ ಪಕ್ಕಕ್ಕಿಡಿ. ಗ್ಯಾಸ್ ಮೇಲೆ ಒಂದು ಕುಕ್ಕರಲ್ಲಿ ರೈಸ್ ಬೇಯಿಸೋದಕ್ಕಾಗಿ ನೀರಿಟ್ಟಿದ್ದೀನಿ. ಅದರಲ್ಲಿ ಒಂದು pulao ಎಲೆ, ಒಂದು ಇಂಚು ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿ, ಅರ್ಧ ಹೋಳು ನಿಂಬೆ ರಸ, ಅರ್ಧ ಸ್ಪೂನು ಜೀರಿಗೆ, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಕಿ ನೀರು ಈ ರೀತಿ ರೋಲಿಂಗ್ ಬಾಯ್ಲಿಂಗ್ ಆಗೋವರೆಗೂ ಕಾಯಿಸ್ಕೊಳ್ಳಿ. ಆನಂತರ ಅರ್ಧ ಗಂಟೆ ನೆನೆಸಿರುವಂಥ ಬಾಸುಮತಿ ರೈಸು ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹೈ ಫ್ಲೇಮಲ್ಲಿ ಈ ರೀತಿ ಏಯ್ಟಿ ಪರ್ಸೆಂಟ್ ರೈಸ್ ಬೇಯೋವರೆಗೂ ಬೇಯಿಸ್ಕೊಳ್ಳಿ. ಒಂದು ಅಗಳು ಈ ರೀತಿ ಪ್ರೆಸ್ ಮಾಡಿದ್ರೆ ರೈಸು ಕಟ್ ಆಗಬೇಕು. ಈಗ ಏಯ್ಟಿ ಪರ್ಸೆಂಟ್ ಬೆಂದಿದೆ ಅಂತ ಅರ್ಥ. ಈಗ ಇದರಲ್ಲಿರುವಂಥ ನೀರೆಲ್ಲ ಪೂರ್ತಿಯಾಗಿ ಬಸಿಬೇಕು. ಆನಂತರ ಇದನ್ನು ಪ್ಲೇಟ್ನ ಓಪನ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಈಗ ರೈಸ್ ಬೇಯಿಸ್ಕೊಂಡಿರೋ ನೀರು ಸಹ ಪೂರ್ತಿಯಾಗಿ ಚೆಲ್ಲದೆ ಸ್ವಲ್ಪ ಎತ್ತಿಟ್ಕೊಳ್ಳಿ. ಒಂದು ಮಿಕ್ಸಿಂಗ್ ಬೌಲಲ್ಲಿ ಅರ್ಧ ಲೀಟ್ರಷ್ಟು ಮೊಸರು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ಪೂನು ಅಚ್ಕಾರದ ಪುಡಿ, ಒಂದು ಸ್ಪೂನ್ ಕೊತ್ತಂಬರಿ ಪೌಡರು, ಅರ್ಧ ಸ್ಪೂನು ಅರಿಶಿಣದ ಪುಡಿ, ಅರ್ಧ ಸ್ಪೂನು ಗರಂ ಮಸಾಲ, ಒಂದು ಟ್ವೆಲ್ ರುಪೀಸ್ದು ಫುಲ್ ಪಾಕೆಟ್ biryani ಮಸಾಲ ಹಾಕಬೇಕು. ಇದು ತುಂಬ ರುಚಿಯಾಗಿರುತ್ತೆ, ಮಿಸ್ ಮಾಡದೆ ಹಾಕಿ. ಎರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆನಂತರ soya chunks, ಒಂದು ಕಪ್ ಬೀನ್ಸು, ಅರ್ಧ ಕಪ್ಪು ಕ್ಯಾರೆಟ್ ಹಾಕಿ ಇದೆಲ್ಲ ಚೆನ್ನಾಗೆ ಮಿಕ್ಸ್ ಮಾಡಿ. ಬೇಕಾದರೆ ಬೇರೆ ವೆಜಿಟೇಬಲ್ಸ್ ಯಾವುದಾದ್ರೂ ನಿಮ್ಗೆ ಇಷ್ಟ ಆಗಿರೋದು ಹಾಕ್ಕೋಬೋದು. ನಿಮಗೆ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗೋದಕ್ಕಿಡಿ ಇದನ್ನು, ತುಂಬ ರುಚಿಯಾಗಿರುತ್ತೆ. ನಾನು ಇಮಿಡಿಯೇಟಾಗಿ ಮಾಡ್ತಾಯಿದ್ದೀನಿ. ಈ ಕಡೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಒಂದು ಕಪ್ ಈರುಳ್ಳಿ ಹಾಕಿ ಬ್ರೌನ್ ಕಲರ್ ಬರೋವರೆಗೂ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಆನಂತರ ಇದರಲ್ಲಿ ಓಲ್ biryani ಸ್ಪೈಸಸ್ ಎಲ್ಲನೂ ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ತರ್ಟಿ ಸೆಕೆಂಡು. ಆನಂತರ ಮ್ಯಾರಿನೇಟ್ ಮಾಡಿರುವಂತಹ ಈ soya chunks ಮಸಾಲ ಹಾಕಿ. ಈಗ ಒಂದು ಟೊಮೆಟೊ, ಒಂದು ಅರ್ಧ ಕಪ್ಪಷ್ಟು ಬಟಾಣಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಐದು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡಿ. ಆನಂತರ ಬೇಯಿಸಿಟ್ಕೊಂಡಿರುವಂತಹ ರೈಸ್ ಹಾಕಿ. ಒಂದು ಲೇಯರ್ ರೈಸ್ನ ಈ ರೀತಿ ಸ್ಪ್ರೆಡ್ ಮಾಡಿ ಬ್ರೌನ್ ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ. ಇನ್ನು ಉಳಿದಿರೋ ರೈಸ್ ಹಾಕಿ ಕೊತ್ತಂಬರಿ ಸೊಪ್ಪು, ಪುದೀನ, ಬ್ರೌನ್ ಆನಿಯನ್ ಹಾಕಿ ಅರ್ಧ ಕಪ್ಪು ರೈಸ್ ಬೇಯಿಸಿರುವಂತಹ ನೀರು ಹಾಕಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ನಿಮಗೆ ಇದು ಇಷ್ಟ ಇಲ್ಲ ಅಂದರೆ ಕಲರ್ ಆದ್ರೂ ತೊಗೋಬೋದು, ಯೆಲ್ಲೋ ಕಲರು. ನೀರಲ್ಲಿ ಮಿಕ್ಸ್ ಮಾಡಿ ಈ ರೀತಿ ಹಾಕಿ. ಸ್ವಲ್ಪ ಗರಂ ಮಸಾಲ, ಎರಡು ಸ್ಪೂನು ತುಪ್ಪ ಹಾಕಿ. ಆನಂತರ ಮುಚ್ಚಳ ಮುಚ್ಚಿ ಗ್ಯಾಪ್ ಇಲ್ಲದ ಹಾಗೆ ಟೈಟಾಗಿ ಕ್ಲೋಸ್ ಮಾಡಬೇಕು. ಇಲ್ಲಿ ಹೋಲ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಪೇಪರ್ನ ಈ ರೀತಿ ಇಟ್ಟು ನಾನು ಕ್ಲೋಸ್ ಮಾಡಿದ್ದೀನಿ. ಟೆನ್ ಮಿನಿಟ್ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಾದಮೇಲೆ ನೋಡಿ ರೈಸು ತುಂಬ ಚೆನ್ನಾಗಿದೆ.
ಸೂಪರ್ ಟೇಸ್ಟಿಯಾಗಿರುತ್ತೆ, ಫ್ಲೇವರ್ಫುಲ್ಲಾಗೆ. ಯಾವುದೇ ಸೈಡ್ ಡಿಶ್ಶು ಸಹ ಇಲ್ಲದೇ ಇದ್ದರೂ ಸಹ ತಿನ್ಬೋದು. ನಿಮ್ಗೆ ಇಷ್ಟ ಆದರೆ ಮೊಸರು ಬಜ್ಜಿ ಅಥವಾ biryani ಗ್ರೇವಿ ಜೊತೆಗೂ ಸಹ ಸರ್ವ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.